ಹನುಮಂತನ ಈ ಒಂದು ಸ್ಪೆಷಾಲಿಟಿ ನೀವು ಇಡೀ ಜೀವನದಲ್ಲಿ ನೋಟಿಸ್ ಮಾಡಿರಲಿಕ್ಕೆ ಸಾಧ್ಯವೇ ಇಲ್ಲ. ನೀವೆಂದಿಗಾದರೂ ಅಬ್ಸರ್ವ್ ಮಾಡಿದ್ದೀರಾ? ಆತನ ಶರೀರ ಒಂದು ಪ್ರಾಣಿಯದ್ದಾಗಿದೆ, ಆದರೆ ಆತನ ಚಾರಿತ್ರ್ಯ ಒಂದು ಚೂರು ಆ ಪ್ರಾಣಿಗೆ ಹೋಲಿಕೆಯಾಗುವುದೇ ಇಲ್ಲ. ಈ ಒಂದು ವಿಷಯ ನಮಗೆಲ್ಲರಿಗೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ಪ್ರಾಣಿಗಳಿಗೆ ಸುರಕ್ಷತೆಯ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಅವುಗಳು ಯಾವಾಗಲೂ ಗುಂಪಿನಲ್ಲಿ ಬದುಕುತ್ತವೆ. ಆದರೆ ಹನುಮಂತನಿಗೆ ಯಾವುದೇ ಸುರಕ್ಷತೆಯ ಅವಶ್ಯಕತೆ ಇಲ್ಲ. ಯಾಕೆಂದರೆ ಆತ ಮಹಾಬಲಶಾಲಿ ಹಾಗೂ ಅವನಿಗೆ ಅವನೇ ಸರಿಸಾಟಿಯಾಗಿದ್ದಾನೆ. ಪ್ರಾಣಿಗಳಿಗೆ ವಿದ್ಯೆ ಎಂದರೆ ಏನೆಂಬುದೇ ಗೊತ್ತಿಲ್ಲ. ಆದರೆ ಹನುಮಂತ ಜ್ಞಾನ ಮತ್ತು ಗುಣಗಳ ಸಾಗರವಾಗಿದ್ದಾನೆ. ಪ್ರಾಣಿಗಳಿಗೆ ತಮ್ಮ ಪ್ರಜಾತಿಯನ್ನು ಮುಂದುವರಿಸಬೇಕಾಗಿರುತ್ತದೆ. ಆದರೆ ಹನುಮಂತ ಬಾಲ ಬ್ರಹ್ಮಚಾರಿಯಾಗಿದ್ದಾನೆ ಹಾಗೂ ಆತನಿಗೆ ಒಂದು ಉದ್ದೇಶವಿದೆ. ಅದನ್ನು ನಾವು ಶ್ರೀರಾಮನ ಹೆಸರಿನಲ್ಲಿ ತಿಳಿದುಕೊಂಡಿದ್ದೇವೆ. ಆದರೆ ಪ್ರಾಣಿಗಳಿಗೆ ಅವುಗಳ ಜೀವನದಲ್ಲಿ ಯಾವುದೇ ಉದ್ದೇಶವಿರುವುದಿಲ್ಲ. ಇದರಿಂದ ನಾವು ಏನು ಕಲಿತುಕೊಳ್ಳಬಹುದೆಂದರೆ, ಪ್ರಾಣಿಗಳ ದೇಹ ನಮ್ಮಲ್ಲೂ ಇದೆ, ಆದರೆ ನಾವು ನಮ್ಮ ಒಳಗಿನ ಪ್ರಾಣಿಯನ್ನು ಗೆಲ್ಲುವುದಕ್ಕೆ ಅಸಹಾಯಕರಾಗಿದ್ದೇವೆ. ಹೀಗಾಗಿ.